Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಂಗೆ ಅಂಗಡಿಯಲ್ಲಿ ಸಿಕ್ಕಿರೋದೇ ಈ ಥರ, ಬೇರೆ ಕಡೆ ಇರಲಿಲ್ಲ. ತುಂಬ ಎಳೆದಿದೆ ಇದು, ಹಾಳಾಗಿದೆ ಕೂಡ ಸ್ವಲ್ಪ ಸ್ವಲ್ಪ. ಈ ಥರದ್ದು ಸಿಕ್ತು. ಇದು ಸಿಹಿ ಕುಂಬಳಕಾಯಿ, ಚಿನ್ನಿಕಾಯಿ ಅಂತಲೂ ಅಂತೇವೆ, ಸಿಹಿ ಕುಂಬಳಕಾಯಿ ಅಂತಲೂ ಅಂತೇವೆ. ಎಳೆದಿದೆ, ಎಳೆದನ್ನು ಉಪಯೋಗಿಸ್ಬಾರ್ದು, ಸ್ವಲ್ಪ ಬಲ್ತಿರಬೇಕು. ನೋಡಿ ಎಷ್ಟು ಎಳೆದಿದೆ ಅಂತ ಹೇಳಿ. ಬೀಜ ಕೂಡ ಬಲ್ತಿಲ್ಲ, ಎಳೆಯದು ಸಿಹಿ ಕುಂಬಳಕಾಯಿದು ಬಲ್ತಿರೋದು ಒಂಥರ ಮೇಲ್ಗಡೆ ಸಿಪ್ಪೆ ಏನಿದೆ ಅದರದ್ದು, ಅದು ಹಳದಿ ಕಲರ್ ಇರಬೇಕು, ಗ್ರೀನ್ ಕಲರ್ ಇರಬಾರ್ದು, ಹಳದಿ ಕಲರ್ ಇರಬೇಕು, ಬಲ್ತಿರಬೇಕು. ಇದು ತುಂಬ ಎಳೆದಿದೆ, ಇದ್ರದ್ದು ಮೇಲ್ಗಡೆ ಸಿಪ್ಪೆ ತೆಗಿತಾ ಇದ್ದೇನೆ ಇವಾಗ. ಇದನ್ನು ಕಟ್ ಮಾಡೋದಕ್ಕಿಂತ ತುರಿಬೋದು. ನಾವು ಕ್ಯಾರೆಟು ಸೌತೆಕಾಯಿ ಎಲ್ಲ ಹೇಗೆ ತುರ್ಕೊಳ್ತೀವೋ ಆ ಥರ ಕೂಡ ತುರಿದು ಹಾಕ್ಬೋದು. ನಾನಿಲ್ಲಿ ರುಬ್ಕೊಳ್ತೀನಿ, ಅದಕ್ಕೋಸ್ಕರ ತುರಿಯೋದಿಲ್ಲ. ಹಾಗಾಗಿ ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಳ್ತೀನಿ. ತುಂಬ ಎಳೆದಿದೆ, ಹಾಳಾಗಿದೆ ಕೂಡ, ಬೀಜ ಕೂಡ ಬಲ್ತಿಲ್ಲ, ಅಷ್ಟು ಎಳೆದಿದೆ. ಈ ಒಳಗಡೆ ತಿರುಳನ್ನು ತೆಗಿಬೇಕು. ನೋಡಿ, ಈ ಥರ ತಕ್ಕೋಬೇಕು ತಿರುಳನ್ನು. ಬೀಜ ಬಲ್ತಿತ್ತು ಅಂದರೆ ಬೀಜ ಬಿಸಾಡೋದಿಲ್ಲ, ನಾವು ಅದನ್ನು ಒಣಗಿಸಿ ಚೆನ್ನಾಗಿ ತೊಳ್ಕೊಂಡು ಒಣಗಿಸಿ ಎತ್ತಿಟ್ಕೊಳ್ತೀವಿ. ಇದು ಬೀಜ ಬಲ್ತಿಲ್ಲ, ತುಂಬ ಎಳೆದಿದೆ. ನೋಡಿ, ಈ ಥರ ತಿರುಳು ಮತ್ತು ಸಿಪ್ಪೆ ಎಲ್ಲ ತೆಗಿಬೇಕು. ನೋಡಿ, ಇದು ಸಹ ತುಂಬ ಬಲ್ತಿಲ್ಲ, ಅದು ಎಳೆದಿದೆ. ಇದನ್ನು ತುರಿಬೋದು. ನಾವು ಕ್ಯಾರೆಟು ಸೌತೆಕಾಯಿ ತುರ್ಕೊಳ್ತೀವಲ್ಲ, ಆ ಥರ ತುರ್ಕೋಬೋದು. ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ರುಬ್ಕೊಳ್ತೀನಿ. ನೋಡಿ, ಎಷ್ಟು ಕಸ ಸಿಕ್ಕಿದೆ, ತುಂಬ ವೇಸ್ಟ್ ಆಗಿದೆ. ಹಳದಿ ಕಲರ್ ಇರೋದು ತೊಗೋಬೇಕು, ಈ ಥರ ಗ್ರೀನ್ ಕಲರ್ ಇರೋದು ತೊಗೋಬಾರ್ದು. ನಂಗೆ ಅಂಗಡಿಯಲ್ಲಿ ಸಿಕ್ಕಿದ್ದೆ ಇದು. ಬಲ್ತಿರ್ಬೇಕು ಯಾವಾಗಲೂ ಸಿಹಿ ಕುಂಬಳಕಾಯಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ತುಂಬ ಚಿಕ್ಕದೇನು ಬೇಡ, ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಳ್ತೀನಿ ನಾನು, ತುರ್ಕೊಳೋದಿಲ್ಲ. ತುರಿಯೋದಿದ್ರೆ ಇಡೀನ ಹಾಕಿ ಹಿಂಗೆ ತುರ್ಕೋಬೋದು. ತುಂಬ ಇದೆ, ತುರ್ಕೊಳಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಈ ಥರ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗೆಲ್ಲ ಪೀಸ್ ಮಾಡಿಕೊಂಡು ತೊಳ್ಕೊಂಡು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೀರು ಹಾಕಬೇಕು ಅಂತ ಏನಿಲ್ಲ, ಇದೇನು ಕಪ್ಪಾಗೋದಿಲ್ಲ. ನೋಡಿ, ತೊಳೆದಿಟ್ಕೊಂಡಿನಿ.
ಇದನ್ನ ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಹಾಗೇ ರುಬ್ಕೋಬೇಕು. ರುಬ್ಬಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಒಂದು 2-3 ಸ್ಪೂನಷ್ಟು ನೀರು ಹಾಕ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ರುಬ್ಕೋಬೇಕು. ಅದಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ತುಂಬ ನೀರು ಹಾಕಬಾರ್ದು, ಸ್ವಲ್ಪ ನೀರು ಹಾಕಿ ಅದನ್ನೇ ರುಬ್ಕೋಬೇಕು. ಬೇಗ ಸಣ್ಣಕ್ಕಾಗುತ್ತೆ ನೋಡಿ. ಈ ಥರ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಒಂದು ದೊಡ್ಡ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಉಳಿದಿದ್ದೆಲ್ಲ ಹಾಗೆ ರುಬ್ಕೊಳ್ತೀನಿ. ನೀರು ಜಾಸ್ತಿ ಹಾಕಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೋದು ಬೇಕಿದ್ರೆ. ಅದರಲ್ಲೇ ನೀರು ಬಿಡುತ್ತೆ ರುಬ್ತಾ ರುಬ್ತಾ. ಇವಾಗೆಲ್ಲ ರುಬ್ಕೊಂಡಾಗಿದೆ. ಇದೇ ಮಿಕ್ಸಿ ಜಾರಿಗೆ ಇವಾಗ ಹಪ್ಪಳಕ್ಕೆ ಮಸಾಲೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ನೀರುಳ್ಳಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಇದು ಬೆಳ್ಳುಳ್ಳಿ 2 ಗೆಡ್ಡೆ ಇದೆ, ಇದು ಬಿಡಿಸಿಟ್ಕೊಂಡಿದ್ದ ಸಿಪ್ಪೆನ. ಇದು ಕೊತ್ತಂಬರಿ ಸೊಪ್ಪು ಒಂದು ಕಟ್ಟಲ್ಲಿ ಅರ್ಧ ಕಟ್ಟಿದೆ. ಇದು ಒಂದು 4-5 ಕಡ್ಡಿಯಷ್ಟು ಕರಿಬೇವಿನ ಎಲೆ, ಒಂದು ಚಿಕ್ಕ ನೀರುಳ್ಳಿ, ಜಾಸ್ತಿ ನೀರುಳ್ಳಿ ಹಾಕೋಬಾರ್ದು, ಚಿಕ್ಕದಿರೋದು ಒಂದು ನೀರುಳ್ಳಿ. ಇದು ಒಂದು 4-5 ಸ್ಪೂನಷ್ಟು ಕೊತ್ತಂಬರಿ ಬೀಜ, ಧನಿಯಾ ಬೀಜ, ಮತ್ತು ಒಂದು 3 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದು ನಾವು ಯಾವಾಗ್ಲೂ ಅಕ್ಕಿ ಹಿಟ್ಟಿದ್ದು ಒಂದು 10-10 kg ಮಾಡಿಸಿ ಇಟ್ಕೊಂಡಿರ್ತೇವೆ. ರೊಟ್ಟಿ ಜಾಸ್ತಿ ತಿಂತೀವಿ ನಾವು. ಅದಷ್ಟು ಹಿಟ್ಟು ಖಾಲಿಯಾಗಿದೆ 10 kgಯಲ್ಲಿ. ಇವಾಗ ನಾವು ರುಬ್ಕೊಂಡು ಬಂದಿದ್ದೀನಿ ಮಸಾಲೆನ. ನೀರುಳ್ಳಿನ ಜಾಸ್ತಿ ಹಾಕ್ಬಾರ್ದು ಇದಕ್ಕೆ. ಈಗೆಲ್ಲ ರುಬ್ಕೊಂಡಿದ್ದೀನಿ ಚಿನ್ನಿಕಾಯಿ ಅಂದರೆ ಸಿಹಿ ಕುಂಬಳಕಾಯಿನ. ಎಲ್ಲ ರೆಡಿ ಮಾಡ್ಕೊಂಡು ನೋಡುವಾಗ ಉಪ್ಪೇ ಪುಡಿ ಉಪ್ಪು ಖಾಲಿ ಆಗಿಬಿಟ್ಟಿದೆ, ಸ್ವಲ್ಪ ಇದೆ. ಅದಕ್ಕಾಗಿ ಕಲ್ಲುಪ್ಪು ಹಾಕ್ಕೊಂಡು ಇನ್ನೊಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇದಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡು. ಉಪ್ಪಿದೆ ಅಂದರೆ ಇದಕ್ಕೆ ಸಾಕಾಗೋಷ್ಟು ಇಲ್ಲ, ಖಾಲಿ ಆಗಿಬಿಟ್ಟಿದೆ ಉಪ್ಪು. ಖಾಲಿಯಾಗಿಲ್ಲ, ಸ್ವಲ್ಪ ಇದೆ. ಇವಾಗ ಮಿಕ್ಸಿಗೆ ಕಲ್ಲುಪ್ಪು ಹಾಕ್ಕೊಂಡು ಹುರ್ಕೊಂಬಂದು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಮಸಾಲೆನ. ಇವಾಗ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡರ್, ಹಳದಿ ಹುಡಿ. ಇದು ಖಾರ ಪುಡಿ ಅಂದರೆ ತುಂಬ ಕೆಂಪಿದೆ, ಒಂಥರ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಅಂತಾರಲ್ಲ ಆ ಥರ ಫುಲ್ ಕೆಂಪಿದೆ ಇದು. ಏನಕ್ಕೆ ಹಾಕಿದ್ರೆ ಕೆಂಪು ಕೆಂಪಾಗಿ ಕಾಣುತ್ತೆ, ಖಾರದಕ್ಕಿಂತ ಜಾಸ್ತಿ ಕಲ್ಲರೇ ಇದೆ ಅನಿಸುತ್ತೆ ನನಗೆ. ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ಹಿಟ್ಟು, ಅಕ್ಕಿ ಹಿಟ್ಟು ಹಿಡಿಯುತ್ತೋ ಅಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ 2 ಥರ ಹಪ್ಪಳ ಮಾಡೋದನ್ನು ತೋರಿಸಿದ್ದೆ, ಸಿಹಿ ಕುಂಬಳಕಾಯಿ ಹಪ್ಪಳನ. ಈ ಸಲ ಮಾಡೋಷ್ಟು ಶಕ್ತಿ ಇಲ್ದಂಗಾಗಿದ್ದೇವೆ, ಯಾಕೆಂದ್ರೆ ಅಷ್ಟು ಬಿಸಿಲಿದೆ, ತುಂಬ ಬಿಸಿಲು. ಇಲ್ಲಿ ಒಂದು ಸಲನೂ ಮಳೆ ಬಂದಿಲ್ಲ ಇಲ್ಲಿ ನಾವಿರಲ್ಲಿ ಮೈಸೂರಲ್ಲಿ.
ಸೆಕೆಗಾರ್ಧ ಬರೀ ನೀರು ಕುಡಿದು ಕುಡಿದು ಶಕ್ತಿನೇ ಇಲ್ದಂಗಾಗಿದೆ. ಉಪ್ಪು ಕಡಿಮೆ ಇತ್ತು, ಮತ್ತು ಸ್ವಲ್ಪ ಖಾರ ಕೂಡ ಕಡಿಮೆ ಇತ್ತು. ಒಂದು ಸ್ವಲ್ಪ ತಿಂದು ನೋಡ್ಬೇಕು ಹಿಟ್ಟನ್ನು. ಉಪ್ಪು ಖಾರ ಕಡಿಮೆ ಇದ್ದರೆ ಮತ್ತೆ ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ಇನ್ನೂ ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಾವು ಗಟ್ಟಿ ಚಟ್ನಿ ಅಂತ ಏನಿರುತ್ತಲ್ಲ ಆ ಥರ ಗಟ್ಟಿಗೆ ಕಲಿಸ್ಕೋಬೇಕು. ಇದು ಇನ್ನೂ ತೆಳ್ಳಗಾಯ್ತಿದು. ಇದ್ರಕ್ಕಿಂತ ಇನ್ನೊಂದು ಸ್ವಲ್ಪ ಹಿಟ್ಟ ಮಿಕ್ಸ್ ಮಾಡ್ಕೊಳ್ತೀನಿ. ಹಿಟ್ಟಾಕಿ ಇದ್ರಕ್ಕಿಂತನೂ ಸ್ವಲ್ಪ ಗಟ್ಟಿ ಬರಬೇಕು. ಇವಾಗ ಇಡ್ಲಿ ಪಾತ್ರೆ ಇಟ್ಕೊಂಡು ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಇದನ್ನು ಒಂದು 20, 25, 30 ನಿಮಿಷದ ತನಕ ಕುದಿಸ್ಕೊತೀನಿ. ಅದಕ್ಕೋಸ್ಕರ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ಇನ್ನು ಮಧ್ಯಭಾಗ ಹಾಗೆ ಬಿಟ್ಟು ರೌಂಡ್ ಶೇಪ್ ಫುಲ್ ಹಾಕ್ಕೊಳ್ತೀನಿ. ಇಡ್ಲಿ ಪಾತ್ರೆ ಫುಲ್ ಕವರ್ ಆಗಬೇಕು, ಆ ಥರ ಹಾಕ್ಕೊಳ್ತೀನಿ ಹಿಟ್ಟನ್ನು. ನಿಮಗಿಲ್ಲಿ ಇಷ್ಟೇ ಕಾಣ್ತಾ ಇರೋದು, ಫುಲ್ ಹಾಕ್ಕೊಂಡಿದ್ದೀನಿ. ಇವಾಗ ಮುಚ್ಚಿ 25-30 ನಿಮಿಷ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯುತ್ತೆ ನೋಡಿ. ಇಷ್ಟು ಇಷ್ಟು ಇನ್ನೂ ಉಳಿದಿದೆ. ನಿಮಗೆ ಈ ಥರ ಆಗಲಿಲ್ಲ ಅಂದರೆ ನೀರು ಕುದಿಯೋಕ್ಕಿಟ್ಟು ನೀವು ಮುದ್ದೆ ಮಾಡ್ಕೊಳ್ತೀರಲ್ಲ, ನೀರು ಕುದಿಯೋದ್ರಾಗೆ ಮಸಾಲೆ ಎಲ್ಲ ಹಾಕಿ ರುಬ್ಬಿದ್ದೆಲ್ಲ ಹಾಕಿ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮುದ್ದೆ ಥರ ತಿರುವಿ ಅದನ್ನು ಮಾಡ್ಕೋಬೋದು. ಇದು ಬೆಂದಿದೆ ಇವಾಗ ನೋಡಿ. ಇಷ್ಟು ಹಾಕಿಟ್ಟಿದ್ದೆ ನಾನು. ಇದು ಬಿಸಿ ಇದೆ, ತೆಗಿಲಿಕ್ಕಾಗಲ್ಲ. ಅದಕ್ಕೆ ಒಂದು ಚಮಚ ತಗೊಂಡು ಅದನ್ನು ಬೇರೆ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ನೋಡಿ, ಇನ್ನೂ ಕಡಿಮೆ ಆಗಿದೆ ನೀರು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಇನ್ನು ಉಳಿದ ಹಿಟ್ಟನ್ನು ಅದೇ ತಟ್ಟೆನ ಇಟ್ಟು ಉಳಿದಿತ್ತಲ್ಲ ಆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮಧ್ಯ ಬಿಟ್ಟು ಫುಲ್ ಕವರ್ ಮಾಡ್ಕೊಳ್ಳಿ, ಚೆನ್ನಾಗಿ ಬೇಯುತ್ತೆ. ಫುಲ್ ಹಿಟ್ಟು ಹಾಕಿ ಕೂಡ ಬೇಯಿಸ್ಕೋಬೋದು. ಮಧ್ಯ ಒಂದು ಸ್ವಲ್ಪ ಓಪನ್ ಇದ್ದರೆ ಇನ್ನೂ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿ. ನೀವು ಇದ್ರ ಬದಲಿ ಮುದ್ದೆ ಮಾಡ್ಕೊಳ್ತೀರಲ್ಲ ಆ ಥರನಾದರೂ ಮಾಡ್ಕೋಬೋದು. ನೀರು ಕುದೀಲಿಕ್ಕಿಟ್ಟು ಹಿಟ್ಟು ಹಾಕ್ಕೊಂಡು ಮಸಾಲೆ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಈ ಥರ ಮಾಡಿದರೆ ಚೆನ್ನಾಗಿ ಬೇಯುತ್ತೆ ಅಂತೇಳಿ. ಅದು ಕೈ ಆಡ್ಸೋಕ್ಕೂ ಕಷ್ಟ, ಮಿಕ್ಸ್ ಮಾಡ್ಕೊತಾ ಇರಬೇಕು ಚೆನ್ನಾಗಿ ಹಿಟ್ಟು ಬೇಯೋವರೆಗೂ. ಈ ಥರ ಆದರೆ ಈಜಿ ಅನಿಸುತ್ತೆ ನನಗೆ, ಹಾಗಾಗಿ ಹೀಗೆ ಮಾಡಿದ್ದು. ನೋಡಿ, ಇದು ಆರಿದೆ, ಆರಿಲ್ಲ, ಬಿಸಿ ಇದೆ ಸ್ವಲ್ಪ ಸ್ವಲ್ಪ. ಇದನ್ನೇ ಮಿಕ್ಸ್ ಮಾಡ್ಕೋಬೇಕು. ಇದು ಕೂಡ ಬೆಂದಿದೆ ಇವಾಗ. ಇದನ್ನು ಒಂದು ಪಾತ್ರೆ ತಗೊಳ್ತೀನಿ. ಬಿಸಿ ಇದೆ, ತುಂಬ ಬಿಸಿ ಇದೆ, ತೆಗಿತಾ ಇದ್ದೀನಿ.
ನೋಡಿ, ಇಲ್ಲಿ ಒಂದು ಪಾತ್ರೆ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಪಾತ್ರೆಯಷ್ಟು ಕೈ ಹತ್ಕೊಳ್ಳೋಕ್ಕೆ. ಈ ನೋಡಿ, ಇಷ್ಟ ಆಗಿದೆ ಈಗ ನಾನು ಮಾಡಿದ್ದು. ಇನ್ನೂ ಬೇಕಾದ್ರೆ ತುಂಬ ಬೇಕು ಅಂದರೆ ಇದೇ ಸಿಹಿ ಕುಂಬಳಕಾಯಿಗೆ ಹಿಟ್ಟು ಜಾಸ್ತಿ ಹಾಕಿ ಮುದ್ದೆ ಥರ ಮಾಡ್ತೀವಲ್ಲ ನಾವು, ನೀರು ಕುದಿಲಿಕ್ಕೆ ಇಟ್ಕೊಂಡು ಆ ಥರ ಮಾಡಿಕೊಂಡ್ರೆ ಹಿಟ್ಟು ಎಷ್ಟಾದರೂ ಹಾಕೋಬೋದು. ಇದು ಬಿಸಿ ಇದೆ, ಇದರಲ್ಲಿ ಅರ್ಧ ನಾದ್ಕೊಳ್ತೀನಿ. ಈ ಥರ ಚೆನ್ನಾಗಿ ನಾದ್ಕೋಬೇಕು. ಇವಾಗಲೂ ಒಂದು ಸಲ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಹಾಕೋಬೋದು. ನೀರು ಹತ್ಕೊಂತ ನೀರು ಹತ್ಕೊಂತ ಈ ಥರ ನಾದ್ಕೋಬೇಕು. ನೀರು ಬೇಡ ಅಂದರೆ ಎಣ್ಣೆನಾರು ಕೈಗೆ ಎಣ್ಣೆನಾರು ಹಾಕ್ಕೊಂಡು ನಾದ್ಕೋಬೋದು. ಎಣ್ಣೆಗಿಂತ ನೀರೇ ಚೆನ್ನಾಗಾಗುತ್ತೆ. ಇದನ್ನು ಚೆನ್ನಾಗಿ ನಾದ್ಕೊಂಡಾದಮೇಲೆ ನೋಡಿ, ಈ ಥರ ನೀರು ಹಚ್ಕೊಂಡು ಕರೆಕ್ಟಾಗಿ ಮಾಡ್ಕೋಬೇಕು ಉಂಡೆ ಕಟ್ಟೋಕ್ಕೆ. ಉಂಡೆ ಕಟ್ತಾ ಇಲ್ಲ, ಇಲ್ಲಿ ದಾರದಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಉದ್ದ ಮಾಡಿಕೊಂಡು ಇದು ದಾರನ ಹೆಬ್ಬೆರಳಿಗೆ ಸುತ್ಕೋಬೇಕು. ಅದೇನು ತಾಗೋದಿಲ್ಲ ಹಿಟ್ಟಿಗೆ, ಅದು ದೂರ ಇರುತ್ತೆ ಕಾಲು ಬೆರಳು. ಈಗ ಇದನ್ನು ಕೈಯಲ್ಲಿ ಹಿಡ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ದಾರದ ಸಹಾಯದಿಂದ ಈ ಥರ ಕಟ್, ಒಂದು ರೌಂಡ್ ಬಂದರೆ ಅದು ಕಟ್ಟಾಗುತ್ತೆ. ದಾರಕ್ಕೆ ಸ್ವಲ್ಪ ನೀರು ಹಚ್ಕೋಬೇಕು. ನೋಡಿ, ಈ ಥರ ಕಟ್ಟಾಗುತ್ತೆ. ದಾರಕ್ಕೆ ನೀರು ಹಚ್ಕೊಂಡ್ರೆ ಹಿಡಿಯೋದಿಲ್ಲ. ನೋಡಿ, ಈ ಥರ ರೌಂಡಾಗಿ ಎಳೆದ್ರೆ ಸಾಕು, ಅದೇ ಕಟ್ಟಾಗಿ ಬರುತ್ತೆ ಈ ಥರ. ಇದಕ್ಕೆ ನಾವು ಎಣ್ಣೆ ಹಚ್ಕೊಂಡು ತಿಂತೀವಿ, ಹಾಗೆ ತಿಂತೀವಿ. ಚೆನ್ನಾಗಿ ಬೆಂದಿರೋದ್ರಿಂದ ಏನೂ ಪ್ರಾಬ್ಲಮ್ ಆಗೋಲ್ಲ. ಇದಕ್ಕೇ ನಾವು ಎಣ್ಣೆ ಹಚ್ಕೊಂಡು ಹಾಗೆ ತಿಂತೀವಿ. ಎಲ್ಲವನ್ನು ಈ ಥರ ಕಟ್ ಮಾಡ್ಕೊಳ್ತೀನಿ ನಾದ್ಕೊಂಡು. ನೋಡಿ, ಅದೆಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇದನ್ನು ಈ ಥರ ಪ್ರೆಸ್ ಮಾಡಬಾರ್ದು. ಪ್ರೆಸ್ ಮಾಡಿದರೆ ಚೆನ್ನಾಗಾಗಲ್ಲ. ಹಿಟ್ಟು ಹಚ್ಕೊಂಡು ನಾವು ಚಪಾತಿ ಎಲ್ಲ ಉತ್ತೀವಲ್ಲ, ಆ ಥರ ಉದ್ದಿದ್ದಾದರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಮಗೆ ಸಾಕಾಗಿ ಹೋಗಿತ್ತು, ಅಂದರೆ ಹೊರಗೆಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದಿದ್ದೀವಿ, ಹಾಗಾಗಿ ಸುಸ್ತಾಗಿತ್ತು. ಇವಳು ನಾನು ಮಾಡಿಕೊಟ್ಟಂಗೆ ನನ್ನ ಸೊಸೆ ಫ್ರೆಶ್ ಮಾಡಿ ಮಾಡಿ ಒಣಗಿಸ್ತಾಯಿದ್ರು. ನಾವು ಮಾಡ್ತಾ ಇರೋದು ನೈಟು, ರಾತ್ರಿ ಹೊತ್ತು ಮಾಡ್ತಾಯಿದ್ದೀವಿ. ರಾತ್ರಿ ಹೊತ್ತು ಫುಲ್ಲು ಹೊರಗೇ ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಬಿಸಿಲಿಗೆ ಹಾಕ್ತೀವಿ. ಈ ಹಪ್ಪಳನ ಬಿಸಿಲಿಗೆ ಹಾಕ್ಬೇಕು. 1 ಗಂಟೆ ಅಷ್ಟೇ ಬಿಸಿಲಿಗೆ ಹಾಕ್ತೀನಿ. ಇಲ್ಲಿ ಒಳಗೆಲ್ಲ ಒಣಗಿದಾದಮೇಲೆ 1 ಗಂಟೆ ಬಿಸಿಲಲ್ಲಿ ಒಣಗ್ಸೋದಷ್ಟೇ. ಒಳಗೆ ಒಣಗ್ಸೋದು ಜಾಸ್ತಿ, ಬಿಸಿಲಲ್ಲಿ ಏನು ಒಣಗ್ಸಲ್ಲ.
ಇದು ಉದ್ದಬೇಕು, ಹಿಟ್ಟು ಹಚ್ಕೊಂಡು ಉದ್ದಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಎಣ್ಣೆ ಹಚ್ಕೊಂಡು ಈ ಥರ ಫ್ರೆಶ್ ಮಾಡೋದ್ರಿಂದ ತುಂಬ ದಿನ ಇಟ್ಟರೆ ಏನಾಗುತ್ತೆ, ಎಣ್ಣೆದ ಹಾಳಾಗಿ ಸ್ಮೆಲ್ ಬರುತ್ತೆ. ಹಿಟ್ಟು ಹಚ್ಚಿ ಉದ್ದಿದ್ದಾದರೆ ಏನೂ ಆಗೋದಿಲ್ಲ. ಇದನ್ನು ಈ ಥರ ಸ್ಮೆಲ್ ಬರಬಾರ್ದು ಅಂದರೆ ಮಧ್ಯ ಮಧ್ಯೆ ಅವಾಗವಾಗ ತೆಗೆದು ಸ್ವಲ್ಪ ಒಣಗಿಸ್ತಾ ಇರಬೇಕು, ಅವಾಗ ಏನೂ ಆಗಲ್ಲ. ನೋಡಿ, ಹೆಚ್ಚು ಕಡಿಮೆ ಇದ್ದರೆ ಬೆರಳಲ್ಲೇ ಸರಿ ಮಾಡ್ಕೋಬೇಕು. ಇಷ್ಟು ಮಾಡಿ ಹಾಕಿದ್ದಾಳೆ, ನಾನು ಮಾಡಿಕೊಟ್ಟಂಗೆ. ಇನ್ನೂ ಮಾಡ್ಲಿಕ್ಕೆ ತುಂಬ ಇದೆ. ನೋಡಿ, ನಾನು ಹೊಲ್ದಿದ್ದ ಕವರು ಇದು. ಬಿಸಿಲಿಗೆ ಅಕ್ಕಿ ಚೀಲ ಏನಿದೆಯಲ್ಲ, ಬಿಸಿಲಿಗೆ ತುಂಬ ದಿನ ಹಾಕಿದರೆ ಏನಾಗುತ್ತೆ, ಅದು ಎಳೆ ಎಳೆ ಬಿಟ್ಕೊಂಡಂಗೆ ಆಗುತ್ತೆ. ಮನೆ ಒಳಗಾದರೆ ಒಣಗಿಸ್ಕೋಬೋದು, ಬಿಸಿಲಲ್ಲಿಂದ್ರೆ ತುಂಬ ಹೊತ್ತು ಹಾಕಿದರೆ ಚೆನ್ನಾಗಾಗೋದಿಲ್ಲ. ಅದು ಎಂಥದ್ದು ಲಡ್ಡು ಬರ್ತೈತಿ, ಕುಂಬ ಆಗೈತಿ ಅಂತಲ್ಲ, ಆ ಥರ ಆಗುತ್ತೆ. ಮನೆ ಒಳಗೆ ನೋಡಿ, ಇದು ಮನೆ ಒಳಗೆಲ್ಲ ಒಣಗಿಸಿದ ಮೇಲೆ ಬಿಸಿಲಲ್ಲಿ ಬೆಳಗ್ಗೆ 9ರಿಂದ 10 ಗಂಟೆ ಬಿಸಿಲಿದೆ ಅಲ್ಲ, ಅಲ್ಲಿ ಒಣಗಿಸಿ ಬಿಸಿಲಿಗೆ ಒಣಗಿಸಿ ತೊಗೊಂಡು ಬಂದಿದ್ದೀನಿ. ಈ ಥರ ಆಗಿದೆ. ಅದು ಕಲರ್ ಫುಲ್ ಕೆಂಪಾಗಿದೆ, ಒಂದು ಡಬ್ಬಿ ಫುಲ್ ಆಗಿದೆ. ಇನ್ನೂ ಉಳಿದಿದೆ ಸ್ವಲ್ಪ ನೋಡಿ, ಇನ್ನೂ ಇಷ್ಟು ಉಳಿದಿದೆ. ಇದು ಒಂದು ಡಬ್ಬಿ ಫುಲ್ ಆಗಿದೆ. ಕೆಳಗೊಂದು ಪೇಪರ್ ಹಾಕಿದ್ದೆ ನಾನು, ಕೆಳಗೊಂದು ಪೇಪರ್ ಹಾಕಿ ಮೇಲ್ಗಡೆ ಒಂದು ಪೇಪರ್ ಹಾಕಿ ಮುಚ್ಚಿಡ್ತೀನಿ. ಈ ಥರ ಆದರೆ ಎಣ್ಣೆದಷ್ಟು ಸ್ಮೆಲ್ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಉದ್ದಿದ್ದಾದ್ರೆ ಚೆನ್ನಾಗಿರುತ್ತೆ, ಇದು ಚೆನ್ನಾಗೈತಿ. ಎಣ್ಣೆ ಹಿಡಿಬಾರ್ದು ಅಂದ್ರೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೋಬೇಕು ಎಣ್ಣೆಗೆ. ಪೂರಿ ಕರಿಯುವಾಗಲಿ ಮತ್ತು ಹಪ್ಪಳ ಏನಾದರೂ ನಾವು ಕರ್ದಿದ್ಕಿಂತ ಸುಟ್ಕೊಂಡು ತಿನ್ನೋದೇ ಜಾಸ್ತಿ. ಹಪ್ಪಳನ ಕರ್ದಿದ್ದಷ್ಟು ತಿನ್ನಲ್ಲ, ನಾವು ಸುಟ್ಕೊಂಡು ತಿಂತೇವೆ ಜಾಸ್ತಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೂ ಕೂಡ ಸಪೋರ್ಟ್ ಮಾಡಿ, ತುಂಬ ಜನ ವ್ಯೂಸ್ ಆಗಲಿ ಅಂತ ಅಂದ್ಕೊಳ್ಳಿ. 2.5-3 ವರ್ಷ ಆಗ್ತಾ ಬಂತು ನಾನು ವೀಡಿಯೋ ಮಾಡ್ತಾಯಿದ್ದು. ವೆರೈಟಿ ವೆರೈಟಿ ವೀಡಿಯೋ ಮಾಡಿ ಹಾಕಿದ್ದೇನೆ, ಆದರೂ ವ್ಯೂಸು ಇಲ್ಲ, ಸಬ್ಸ್ಕ್ರೈಬ್ ಕೂಡ ಅಷ್ಟಕ್ಕಷ್ಟೇ. 3 ವರ್ಷದಿಂದ ಇಷ್ಟೇ ಆಗ್ತಾ ಇದೆ. Thank you for watching. ಹೇಗಾಗಿದೆ ಅಂತ ಹೇಳಿ.